ಸ್ನೇಹಿತರೆ, ಕೆ ಎಸ್ ಆರ್ ಟಿ ಸಿ ನೌಕರರು ಮತ್ತು ಅವರ ಕುಟುಂಬಗಳು ಸರ್ಕಾರದ ಅಡಿಯಲ್ಲಿವೆ. ರಕ್ಷಣೆ ಮಾಡುವ ಜವಾಬ್ದಾರಿ ಸರ್ಕಾರದ ಮೇಲೆ ಇರುತ್ತದೆ. ಕೆ ಎಸ್ ಆರ್ ಟಿ ಸಿ ನ ನಮ್ಮ ಚಾಲಕರು ಮತ್ತು ನಿರ್ವಾಹಕರು ಪ್ರತಿದಿನವೂ ಸಾವಿರಾರು ಸಾರ್ವಜನಿಕ ಜನರಿಗೆ ಸೇವೆ ನೀಡುತ್ತಾರೆ. ಆದರೆ ಅವರ ಜೀವನವು ಹೇಗಿದೆ? ಅವರ ಕೆಲಸಕ್ಕೆ ಸಂರಕ್ಷಣೆ ಸಿಗುತ್ತಿಲ್ಲ. ಸರ್ಕಾರ ಮತ್ತು ಜನರು ಅವರ ಸಮಸ್ಯೆಗಳನ್ನು ಗಮನಿಸುತ್ತಾರೆಯೇ? ಕೇವಲ ಹಲ್ಲೆಗೆ ಮುಂದಾದರೆ ಸಾರ್ವಜನಿಕ ಸೇವೆ ಅವರು ಹೇಗೆ ಮಾಡುವುದು? ಇತ್ತೀಚೆಗೆ ಬೆಳಗಾವಿ ಜಿಲ್ಲೆಯಲ್ಲಿ ನಡೆದ ಹೃದಯ ದ್ರಾವಕ ಘಟನೆ ಎಲ್ಲರ ಮನಸ್ಸನ್ನು ನೋಯಿಸಿದೆ. ಬಸ್ಸಿನ ನಿರ್ವಾಹಕನನ್ನು ಸಾರ್ವಜನಿಕರು ಹಿಂಸಿಸಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುವಂತೆ ಮಾಡಿದರು. ನಾವು ಯಾರಿಗೆ ಸವಾಲು ಹಾಕಬೇಕು? ಈ ರೀತಿಯ ದೌರ್ಜನ್ಯ, ಹಲ್ಲೆ ತಡೆಯಲು ಸರ್ಕಾರ ಯಾವ ರೀತಿ ನಿಯಮ ಕಾನೂನು ತರಬೇಕಾಗಿದೆ? ಚಾಲಕರು ಮತ್ತು ನಿರ್ವಾಹಕರ ಮೇಲೆ ಹಲ್ಲೆ ಮಾಡುವವರ ವಿರುದ್ಧ ಕಠಿಣ ಕಾನೂನು ತರಬೇಕಾಗಿದೆ. ನಾವು ಬೇಡಿಕೆಗಳನ್ನು ಇಡಬೇಕು. ಬಸ್ಸುಗಳಲ್ಲಿ ಅಸಾಲ್ಟ್ ಪ್ರೊಹಿಬಿಟೆಡ್ ಎಂಬ ಸೂಚನೆ ಇರಬೇಕು. ಪ್ರತಿ ಬಸ್ಸಿಗೂ ಪೊಲೀಸರ ರಕ್ಷಣೆ ಇರಬೇಕು. ಚಾಲಕರು ಮತ್ತು ನಿರ್ವಾಹಕರ ಮೇಲೆ ಹಲ್ಲೆ ಮಾಡಿದರೆ ಖಡಕ್ ಶಿಕ್ಷೆ ವಿಧಿಸುವ ಕಾನೂನು ತರುವ ಅಗತ್ಯವಿದೆ. ನನ್ನ ವಿಡಿಯೋ ಲೈಕ್ ಆದರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. K S R T C conductor victims colleagues, ನಾವು ಪ್ರತಿದಿನ ಜನಸೇವೆ ಮಾಡುತ್ತೇವೆ, ಆದರೆ ನಮಗೇ ರಕ್ಷಣೆ ಇಲ್ಲ. ನಮ್ಮ ಸಹೋದ್ಯೋಗಿ ಈಗ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಇದು ನ್ಯಾಯವೋ? ಕನ್ನಡ ಕಲಿಯಬೇಕು, ನಮ್ಮ ರಾಜ್ಯದ ಈ ಭಾಷೆಯಾಗಿದೆ. ಇಂಥ ಘಟನೆಗಳು ಹೆಚ್ಚಾಗುತ್ತಿದೆ. ಸರ್ಕಾರ ಚಾಲಕ ಮತ್ತು ನಿರ್ವಾಹಕರಿಗೆ ರಕ್ಷಣೆ ನೀಡಬೇಕು. ಬಸ್ಸುಗಳಲ್ಲಿ ನಿರ್ವಾಹಕರಿಗೆ ಹಲ್ಲೆ ಮಾಡಿದರೆ ಕಠಿಣ ಶಿಕ್ಷೆ ಎಂಬ ನಿಯಮ ಅಳವಡಿಸಬೇಕು. ಘಟನೆಯನ್ನು ಸೂಕ್ತ ತನಿಖೆಯನ್ನ, ಸಂಬಂಧಿತ ಆರೋಪಿಗಳನ್ನ ಕಾನೂನಿನ ಪ್ರಕಾರ ಶಿಕ್ಷೆ ಕೊಡುವ ಅಗತ್ಯತೆ ಇರುತ್ತದೆ. ಸರ್ಕಾರಿ ನೌಕರಿಗಿಂತ ವೇತನ ಇವರಿಗೆ ಕಡಿಮೆ ವೇತನ ಇದೆ. ವೇತನ ಪರಿಷ್ಕರಣೆ ಆಗಬೇಕಾಗಿದೆ. ವೇತನ ಕಡಿಮೆ, ಉದ್ಯೋಗಸ್ಥರಿಗೆ ಭವಿಷ್ಯದ ಭದ್ರತೆ ಇಲ್ಲ. ವೇತನ ಹೆಚ್ಚಳದ ವಿಚಾರದಲ್ಲಿ ಸರ್ಕಾರ ನಿರ್ಲಕ್ಷ್ಯ ತೋರುತ್ತಿದೆ. ನಿನ್ನೆ ಸಾರಿಗೆ ಸಚಿವರು ಪತ್ರಿಕಾಗೋಷ್ಠಿಯಲ್ಲಿ ಬೆಳಗಾವಿಯಲ್ಲಿ ನಿರ್ವಾಹಕನಿಗಾದ ಹಲ್ಲೆ ಘಟನೆ ಬಗ್ಗೆ ಕಳವಳ ವ್ಯಕ್ತಪಡಿಸಿದರು. ಸಂಬಂಧಪಟ್ಟವರ ಮೇಲೆ ಕಠಿಣ ಸೂಕ್ತ ಕ್ರಮ ಕೈಗೊಳ್ಳಲಾಗುತ್ತಿದೆ ಎಂದು ತಿಳಿಸಿದರು.
ಹದಿನೇಳು ಏಳು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರ ಕೈಗಾರಿಕಾ ಒಪ್ಪಂದದ ಪ್ರಕಾರ ಮತ್ತು ಸುತ್ತೋಲೆ ಮೂವತ್ತೆಂಟರ ಪ್ರಕಾರ ಕರ್ತವ್ಯ ನಿಮಿತ್ತದಲ್ಲಿ ಖಾಯಂ ತರಬೇತಿ ನೌಕರರು ಅಪಘಾತಗೊಂಡಲ್ಲಿ ಅವರ ಚಿಕಿತ್ಸಾ ಅವಧಿಯನ್ನು ಕರ್ತವ್ಯ ನಿಮಿತ್ತವೆಂದು ಪರಿಗಣಿಸಲಾಗುತ್ತದೆ. ಅದು ಅಲ್ಲದೆ ಸುತ್ತೋಲೆ ಆರುನೂರ ಐವತ್ತೊಂದರ ಪ್ರಕಾರ ಎಲ್ಲ ಪೂರ್ಣ ವೈದ್ಯಕೀಯ ಬಿಲ್ಲನ್ನು ಮರುಪಾವತಿಸಲಾಗುತ್ತದೆ. ನನ್ನ ವಿಡಿಯೋ ಲೈಕ್ ಆಗಿದ್ದಲ್ರಿ, ನೀವು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ಸಬ್ಸ್ಕ್ರೈಬ್ ಮಾಡ್ರಿ. ಸುತ್ತೋಲೆಯ ಪ್ರಕಾರ ಕರ್ತವ್ಯ ನಿಮಿತ್ತದಲ್ಲಿ ಸಾರ್ವಜನಿಕ ಗಲಾಟೆ ಮತ್ತು ಹಲ್ಲೆಗೊಳಪಟ್ಟದಲ್ಲಿ ಅವರ ಚಿಕಿತ್ಸಾವಧಿಯನ್ನು ಕರ್ತವ್ಯ ನಿಮಿತ್ತವೆಂದು ಪರಿಗಣಿಸಲಾಗುತ್ತದೆ ಹಾಗೂ ಅವರ ಚಿಕಿತ್ಸಾವಧಿಯಲ್ಲಿ ವೈದ್ಯಕೀಯ ಬಿಲ್ಲುಗಳನ್ನು ಮರುಪಾವತಿಸಲಾಗುತ್ತದೆ. ನನ್ನ ಚಾನಲ್ ಅನ್ನ ಲೈಕ್, ಶೇರ್ ಮಾಡ್ರಿ. ನಮ್ಮ K S R T C ಸಿಬ್ಬಂದಿ ಸುರಕ್ಷಿತವಾಗಿರಬೇಕಾದರೆ ನಾವು ಒಗ್ಗೂಡಿ ಒಳ್ಳೆಯ ಸುರಕ್ಷಿತ ಕಾನೂನು ತರಲು ಸರ್ಕಾರದ ಮುಂದೆ ಒತ್ತಾಯಿಸೋಣ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮಾಡ್ರಿ, ವಿಡಿಯೋ ಶೇರ್ ಮಾಡ್ರಿ, ಸರ್ಕಾರದ ಗಮನ ಸೆಳೆಯಲು ಬೆಂಬಲ ನೀಡಿರಿ. ವಂದನೆಗಳು ನನ್ನ ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕೆ.